ನಮಸ್ಕಾರ ಫ್ರೆಂಡ್ಸ್, ನಾನು Savita, life coach. Welcome to my channel Savi Sahi. ಒಟ್ಟಿಗೆ ಬೆಳೆಯೋಣ, ಒಟ್ಟಿಗೆ ಹೊಳೆಯೋಣ. ಇವತ್ತಿನ ಟಾಪಿಕ್ ನಿಮ್ಮಲ್ಲಿರುವ ನಾಯಕನನ್ನು ಎಚ್ಚರಿಸಿ. ಅಲ್ಲ ಫ್ರೆಂಡ್ಸ್, ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ನಾನು ಏನು ಮಾಡಬಹುದು, ನನ್ನಲ್ಲಿರೋ ಶಕ್ತಿ ಎಲ್ಲಿದೆ? ನಿಜ ಹೇಳ್ತೀನಿ ಫ್ರೆಂಡ್ಸ್, ಪ್ರತಿಯೊಬ್ಬರಲ್ಲೂ ಒಬ್ಬ ಶ್ರೇಷ್ಠ ನಾಯಕ ಅಥವಾ ಲೀಡರ್ ಇರ್ತಾರೆ. ಆದರೆ ಅವನು ಮೌನವಾಗಿದ್ದಾನೆ. ಆ ನಾಯಕನನ್ನು ನಾವೆಲ್ಲ ಹೊರಗಡೆ ತರಬೇಕಾಗಿದೆ. ಇದಕ್ಕಾಗಿ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಎರಡು ಕತೆಗಳು ಮತ್ತು ಐದು ನಾಯಕತ್ವದ ಗುಣಗಳನ್ನ ತಿಳಿಸ್ತಾ ಇದ್ದೀನಿ. ನೀವು ಕೇಳಿಸ್ಕೊಳ್ಳಿ ಮತ್ತು ನಿಮ್ಮಲ್ಲಿರುವ ನಾಯಕನನ್ನು ಹೊರಗೆ ತನ್ನಿ.
ಒಂದು ಸ್ಟೋರಿ ಹೇಳ್ತೀನಿ ಕೇಳಿ. ಒಂದು ಕಾಡಲ್ಲಿ ಒಂದು ಕ್ರೂರ ಸಿಂಹ ಇತ್ತು. ಪ್ರತಿದಿನ ಪ್ರಾಣಿಗಳನ್ನ ಕೊಲ್ತಾ ಇತ್ತು. ಬೇರೆ ಪ್ರಾಣಿಗಳೆಲ್ಲ ಭಯದಿಂದ ನಡುಗ್ತಾ ಇದ್ವು. ಒಂದಿನ ಚಿಕ್ಕ ಮೊಲ ಏನು ಮಾಡ್ತು ಗೊತ್ತಾ? ತನ್ನ ಬುದ್ಧಿವಂತಿಕೆಯಿಂದ ಸಿಂಹಕ್ಕೆ ನಿನಗಿಂತ ದೊಡ್ಡ ಸಿಂಹ ಕಾಡಿನ ಬಾವಿಯಲ್ಲಿ ಇದೆ ಅಂತ ಹೇಳ್ತು. ಆ ಕ್ರೂರ ಸಿಂಹನ ಬಾವಿ ಹತ್ರ ಕರ್ಕೊಂಡೋಗಿ ಅದರ ಪ್ರತಿಬಿಂಬನೇ ಇನ್ನೊಂದು ಸಿಂಹ ಅಂತ ತೋರಿಸ್ತು. ಬೇರೆ ಸಿಂಹ ಇದೆ ಅಂದ್ಕೊಂಡು ಆ ಸಿಂಹ ಬಾವಿಗೆ ಹಾರ್ತು. ಹೌದು, ಶಕ್ತಿ ಇರಬೇಕು, ಆದರೆ ನಾಯಕ ಆಗಕ್ಕೆ ಶಕ್ತಿ ಮಾತ್ರ ಸಾಲದು. ಬುದ್ಧಿವಂತಿಕೆ, ತಾಳ್ಮೆ ಮತ್ತು ತಂತ್ರಜ್ಞಾನ ಕೂಡ ಅಗತ್ಯ ಇದೆ. ಇನ್ನೊಂದು ಕತೆ ಹೇಳ್ತೀನಿ ಕೇಳಿ. ಒಬ್ಬ ಎಪ್ಪತ್ತೆಂಟು ವರ್ಷದ ವೃದ್ಧೆ ಕಾಲೇಜಿಗೆ ಸೇರಿದ್ರು. ಎಲ್ಲರೂ ಕೇಳಿದ್ರು, ಈ ವಯಸ್ಸಲ್ಲಿ ಕಾಲೇಜಾ ಅಂತ. ಅವ್ರು ನಗ್ತಾ ಹೇಳಿದ್ರು, ನನಗೆ ಈ ಕನಸನ್ನು ಹಾಗೆ ಬಿಡೋಕ್ಕೆ ಇಷ್ಟ ಇಲ್ಲ, ನಾನು ಬೆಳಿಬೇಕು ಮತ್ತು ಮುಂದುವರಿಬೇಕು ಅಂತ. ಅದೇ ನಾಯಕತ್ವ. ವಯಸ್ಸು ಅಡ್ಡ ಆಗಲ್ಲ, ನಾಯಕತ್ವ ಗುರಿಯಿಂದ ಬರುತ್ತೆ. ನಂಬಿಕೆ ಮತ್ತು ಬೆಳವಣಿಗೆ ಇವು ನಾಯಕನ ಶಕ್ತಿ.
ಐದು ನಾಯಕತ್ವದ ಗುಣಗಳು ಯಾವುದು ಅಂದರೆ, ಮೊದಲನೇದಾಗಿ ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಅಂದರೆ ನನ್ನಲ್ಲಿ ನನಗೆ ನಂಬಿಕೆ ಅಥವಾ ವಿಶ್ವಾಸ. ನನ್ನಲ್ಲಿ ನನಗೆ ನಂಬಿಕೆ ಅಥವಾ ವಿಶ್ವಾಸ ಇದ್ದಾಗ ಇತರರು ಕೂಡ ನನ್ನನ್ನು ನಂಬ್ತಾರೆ. ಎರಡನೇದಾಗಿ ಸಂವಹನ ಕೌಶಲ್ಯ ಅಂದರೆ ಸ್ಪಷ್ಟವಾಗಿ ಮಾತಾಡೋದು ಮತ್ತು ಬೇರೆಯವರ ಮಾತುಗಳನ್ನು ಸರಿಯಾಗಿ ಕೇಳಿಸ್ಕೊಳ್ಳೋದು. ನಾಯಕರಾದವರು ಈ ಎರಡೂ ಕೆಲಸಗಳನ್ನ ಮಾಡ್ತಾರೆ. ಮೂರನೇ ಗುಣ ಏನಪ್ಪ ಅಂದರೆ ಧೈರ್ಯ. ನಾಯಕರಾದವರು ತಪ್ಪು ಮಾಡಿದಾಗ ಭಯ ಪಡೋದಿಲ್ಲ, ಬದಲಾಗಿ ಅವರು ಸವಾಲುಗಳನ್ನ ಧೈರ್ಯವಾಗಿ ಎದುರಿಸ್ತಾರೆ.
ನಾಲ್ಕನೇದೇನಪ್ಪ ಅಂದರೆ ಸ್ವಯಂ ಅರಿವು. ನನ್ನ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಬಗ್ಗೆ ನನಗೆ ಗೊತ್ತಿರಬೇಕು. ಇದರಿಂದ ನನಗೆ ಸರಿಯಾದ ನಿರ್ಧಾರ ತಗೊಳಕ್ಕೆ ಸಾಧ್ಯ ಆಗುತ್ತೆ. ಐದನೇದು ಸಹಾನುಭೂತಿ. ಸಹಾನುಭೂತಿ ಅಂದರೆ ಬೇರೆಯವರ ಭಾವನೆಗಳನ್ನ ಅರ್ಥ ಮಾಡ್ಕೊಳೋದು ಮತ್ತು ಬೆಲೆ ಕೊಡೋದು ಬೇರೆಯವರ ಭಾವನೆಗಳಿಗೆ. ಇದರಿಂದ ಬೇರೆಯವ್ರಿಗೂ ಕೂಡ ನಮ್ಮ ಬಗ್ಗೆ ನಂಬಿಕೆ ಮತ್ತು ಗೌರವ ಹೆಚ್ಚಾಗುತ್ತೆ. ಈ ಎರಡು ಕತೆಗಳು ಮತ್ತು ಐದು ನಾಯಕತ್ವದ ಗುಣಗಳಿಂದ ನಿಮಗೂ ಪ್ರೇರಣೆಯಾಗಿದ್ದರೆ ನಿಮ್ಮಲ್ಲಿರೋ ನಾಯಕನನ್ನು ಎಚ್ಚರಗೊಳಿಸಿ. ಮತ್ತು ನೀವು ಈ ಮೊದಲೇ ಯಾವ ಗುಣಗಳನ್ನ ಹೊಂದಿದ್ದೀರಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮತ್ತು ಲೈಕ್ ಮಾಡಿ. ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಬಾಯ್.